ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನೋಡಿ, ಬೆಂಗಳೂರಿನಲ್ಲಿ ನಮ್ಮ ಮೆಟ್ರೋ ಇದೆ ಅಲ್ವಾ, ಅಲ್ಲಿ ಬಹಳ ಘಟನೆಗಳು ನಡೀತಾನೆ ಇರ್ತವೆ. ಮೊದಲು ಡೆಲ್ಲಿ ಇತ್ತು, ಡೆಲ್ಲಿ ಮೆಟ್ರೋದಲ್ಲಿ ಏನೇನೋ ನಡಿಬಾರದು ಅವಾಂತರಗಳು ನಡೀತಾ ಇತ್ತು, ವಿಡಿಯೋಗಳು ವೈರಲ್ ಆಗ್ತಾ ಇತ್ತು. ಈಗ ನಮ್ಮ ಮೆಟ್ರೋ ಬೆಂಗಳೂರು ಪರಿಸ್ಥಿತಿ ಈಗ ಅದೇ ತರ ಹೋಗ್ತಾ ಇದೆ. ಕೆಲವೊಂದಿಷ್ಟು ಅಸಭ್ಯ ವರ್ತನೆಗಳು, ಅಲ್ಲೇ ಊಟ ಮಾಡೋದು, ತಿಂಡಿ ಮಾಡೋದು, ಜೊತೆಗೆ ರೊಮ್ಯಾನ್ಸ್ ಮಾಡುವಂತಹ ವಿಡಿಯೋಗಳು ಹಿಂದೆ ವೈರಲ್ ಆಗಿ ಚೀತು ಅಂತ ಹೇಳಿ ಜನರು ಉಗಿಯೋ ಥರ ಆಗಿತ್ತು ನಮ್ಮ ಮೆಟ್ರೋ ಹಣೆ ಬರ. ಈಗ ಮತ್ತೊಂದು ಬೆಚ್ಚಿ ಬೀಳಿಸುವಂತಹ ಘಟನೆ ನಡೆದು ಹೋಗ್ಬಿಟ್ಟಿದೆ. ಅದೇನು ಅಂತ ಹೇಳಿದ್ರೆ, ನಮ್ಮ ಮೆಟ್ರೋದಲ್ಲಿ ಕಿಡಿಗೇಡಿಗಳು ನೀಚ ಕೃತ್ಯವನ್ನ ಮಾಡಿದ್ದಾರೆ ಅನ್ನುವಂತಹ ಸ್ಫೋಟಕ ವಿಚಾರ ಬಯಲಾಗಿದೆ. ಇದು ಪ್ರತಿಯೊಬ್ಬ ಮಹಿಳೆಯರು ನೋಡುವಂತಹ ಸುದ್ದಿ. ಯಾಕಂದ್ರೆ ನಿಮಗೆ ಗೊತ್ತಿರದ ಹಾಗೆ ನಿಮ್ಮ ಫೋಟೋಗಳು, ನಿಮ್ಮ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದಾವೆ. ನೋಡ್ಬೇಕು ಆ ಕಡೆ ಈ ಕಡೆ, ಮೊಬೈಲಲ್ಲಿ ಬ್ಯುಸಿ ಆಗೋದಲ್ಲ, ಹಿಂಗೆ ಕತ್ತು ಕೆಳಗಿಟ್ರೆ ಮುಗೀತು. ಆ ಕಡೆ ಈ ಕಡೆ ಯಾರು ಬಂದ್ರು ಸತ್ರು ನೋಡಲ್ಲ ಅವರು. ಹುಡುಗಿಯರ ವಿಚಾರ ಹೇಳ್ತಾ ಇರೋದು ನಾವು. ನೋಡಿ, ಆ ಕಡೆ ಈ ಕಡೆ ನೋಡಿ, ಯಾರು ಏನೇನು ಮಾಡ್ತಿದಾರೆ ನೋಡಿ. ನಿಮಗೆ ಗೊತ್ತಿಲ್ಲದ ಹಾಗೆ ನಿಮ್ಮ ವಿಡಿಯೋವನ್ನು ಮಾಡ್ತಾ ಇದ್ದಾನೆ ಅಲ್ಲಿ ಒಬ್ಬ, ಅವನು ಬೇರೆ ಬೇರೆ ರೀತಿಯಾಗಿ ಅದನ್ನ ಬಿಂಬಿಸ್ತಾ ಇದ್ದಾನೆ. ಹಾಗಾಗಿನೇ ನೀವು ಮೊದಲು ಅಲರ್ಟ್ ಆಗಿರ್ಬೇಕು. ಯಾವ ಒಂದು ವಿಡಿಯೋ ಮಾಡ್ತಿದ್ದಾನೋ ಹಿಡಿಬೇಕು, ಹೋಗಿ ಕ್ರಮವನ್ನು ತೆಗೆದುಕೊಳ್ತಾರೆ ಅಲ್ಲಿ ಮುಂದೆ. ಹಾಗಾಗಿನೇ ಇಲ್ಲಿ ಅವರದ್ದು ಕೂಡ ಕೆಲವು ನಿರ್ಲಕ್ಷ್ಯಗಳಿರ್ತಾವೆ. ನಮ್ಮ ಮೆಟ್ರೋದಲ್ಲಿ ಕಿಡಿಗೇಡಿಗಳಿಂದ ನೀಚ ಕೃತ್ಯ ನಡೆದಿದೆ. ಹುಡುಗಿಯರ ವಿಡಿಯೋ ಮಾಡಿ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿದ್ದಾನೆ. ವಿವಿಧ ಆಯಾಮದಲ್ಲಿ ರಹಸ್ಯವಾಗಿ ವಿಡಿಯೋ ಚಿತ್ರೀಕರಣವನ್ನ ಮಾಡಿದ್ದಾರೆ. ನೋಡಿ, ಎಂತಹ ನೀಚ ಕೃತ್ಯ ಇದು. ಇದರಲ್ಲಿ ಈ ವಿಡಿಯೋಗಳಲ್ಲಿ ನಮ್ಮ ಅಕ್ಕ ತಂಗಿಯರು ಇರ್ಬೋದು, ಅಥವಾ ನಮಗೆ ಸಂಬಂಧಪಟ್ಟರು ಇರ್ಬೋದು, ನಮಗೆ ಪರಿಚಯಸ್ಥರು ಇರ್ಬೋದು. ಹಾಗಾಗಿನೇ ಪ್ರತಿಯೊಬ್ಬರು ಕೂಡ ಅಲರ್ಟ್ ಆಗಬೇಕು ಅಂತ ಹೇಳೋದು ನಾನು. ವಿವಿಧ ಆಯಾಮಗಳಲ್ಲಿ ಫೋಟೋ ವಿಡಿಯೋವನ್ನು ಚಿತ್ರೀಕರಣ ಮಾಡಿದ್ದಾರೆ. metro chicks ಅನ್ನುವಂತಹ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಇದುವರೆಗೂ 10ಕ್ಕಿಂತ ಹೆಚ್ಚು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದಾರೆ. ಸಾರ್ವಜನಿಕ ವಿರೋಧ ವ್ಯಕ್ತವಾಗ್ತಾ ಇದ್ದಂತೆ ಡಿಲೀಟ್ ಮಾಡಿದ್ದಾನೆ. ಬನಶಂಕರಿ ಠಾಣೆಯಲ್ಲಿ ಸುಮೋಟೋ ಕೇಸ್ ದಾಖಲಾಗಿದೆ. ಅಪರಿಚಿತನ ವಿರುದ್ಧ ಪೊಲೀಸರು ಕೇಸನ್ನು ದಾಖಲು ಮಾಡಿಕೊಂಡಿದ್ದಾರೆ. ಇದೊಂದು ಆಘಾತಕಾರಿ ಸಂಗತಿ ಅಂತ ಸಂಸದ PC Mohan tweet ಮಾಡಿದ್ದಾರೆ. ತಕ್ಷಣ ಬೆಂಗಳೂರು ಪೊಲೀಸರು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ. ತನಿಖೆ ಮುಂದುವರೆದಿದೆ ಅಂತ ದಕ್ಷಿಣ ವಿಭಾಗದ DCP Lokesh Jagalasar ಅವರು ಹೇಳಿದ್ದಾರೆ. ನೋಡಿ, ಯಾರೋ ಏನೋ ಗೊತ್ತಿಲ್ಲ, ಆಕೆ ಯಾರು ಬೇಕಾದರೂ ಆಗಿರಬಹುದು. ಆ ವಿಡಿಯೋ ನೋಡಿದಾಗಲೇ ಗೊತ್ತಾಗುತ್ತೆ, ಅಯ್ಯೋ ನೀನಲ್ವಾ ಇದು, ನಿನ್ನ ವಿಡಿಯೋ ಯಾರೋ ಹೀಗೆ ಮಾಡಿದ್ದಾರೆ, ಆವಾಗ ಆಘಾತಕ್ಕೊಳಗಾಗೋದು ಬೇಡ ಅಂಥೇಳಿ ಕ್ರಮ ಆಗಬೇಕು. ಅವನು ಯಾರಿದಾನೋ ಕಾಮುಕ, ಅವನನ್ನ ಹುಡುಕಬೇಕು.
ಮತ್ತಷ್ಟು ಮಾಹಿತಿ ಸಂತೋಷ್ ಪಟೇಲ್ ನೀಡ್ತಾರೆ ಡೆಸ್ಕ್ನಿಂದ ನೇರ ಸಂಪರ್ಕದಲ್ಲಿ. ಸಂತೋಷ್, ನೋಡ್ತಾ ಇದ್ದೀವಿ, ನಿಜಕ್ಕೂ ಹೀನ ಕೃತ್ಯ ಇದು. ಮಹಿಳೆಯರ ಫೋಟೋಗಳನ್ನ ಈ ರೀತಿಯಾಗಿ ಬಿಂಬಿಸ್ತಾ ಇದ್ದಾನೆ, ಬಳಸಿಕೊಳ್ತಿದ್ದಾನೆ ಅಂತ ಹೇಳಿದ್ರೆ ಪ್ರತಿಯೊಬ್ಬ ಮಹಿಳೆಯರು ಕೂಡ ಇದನ್ನು ಅಲರ್ಟ್ ಆಗಿ ತೆಗೆದುಕೊಳ್ಬೇಕು. ಇದು ಯಾವಾಗ ಬೆಳಕಿಗೆ ಬಂತು? ಸದ್ಯಕ್ಕೆ ಆತನ ಹುಡುಕಾಟ ಹೇಗೆ ನಡೀತಾ ಇದೆ?
ಪ್ರಭು, ಏನು ಬೆಂಗಳೂರು ಮೆಟ್ರೋದಲ್ಲಿ ಓಡಾಡುವಂಥ ಮಹಿಳೆಯರಿರ್ಬೋದು, ಹೆಣ್ಣು ಮಕ್ಕಳನ್ನು ಟಾರ್ಗೆಟ್ ಮಾಡಿರುವಂಥ ದುಷ್ಕರ್ಮಗಳು, ಏನು ಅವರ ವಿಡಿಯೋಗಳನ್ನು ಮಾಡುವಂಥದ್ದು, ಅಂದರೆ ಅವರ ಅಂಗಾಂಗಗಳನ್ನು ಕ್ಲೋಸಪ್ನಲ್ಲಿ ವಿಡಿಯೋಗಳನ್ನು ಮಾಡಿ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡುವಂಥ ಕೃತ್ಯಗಳನ್ನು ಮಾಡ್ತಾ ಇರುವಂಥದ್ದು. ಕಳೆದ ತಿಂಗಳ ಏಪ್ರಿಲ್ 11ರಿಂದ ಈ ರೀತಿಯಾಗಿ ಒಂದು ಮೆಟ್ರೋ ಚೀಕ್ಸ್ ಅಂತ ಹೇಳಿ ಒಂದು ಇನ್ಸ್ಟಾಗ್ರಾಮನ್ನು ಓಪನ್ ಮಾಡಲಾಗುತ್ತೆ. ಇನ್ಸ್ಟಾಗ್ರಾಮ್ನಲ್ಲಿ ಇದರಲ್ಲಿ ಓಡಾಡುವಂಥ, ಅಂದರೆ ಮೆಟ್ರೋದಲ್ಲಿ ಓಡಾಡುವಂಥ ಮಹಿಳೆಯರಿರ್ಬೋದು, ಇಲ್ಲ ಹೆಣ್ಣು ಮಕ್ಕಳು ಯಾರು ಇರ್ತಾರೆ ಅಂಥವರ ವಿಡಿಯೋಗಳನ್ನು ಮಾಡುವಂಥದ್ದು, ಅದನ್ನು ತಂದು ಅಪ್ಲೋಡ್ ಮಾಡುವಂಥದ್ದು. ಸೊ ಅಂದರೆ ವಿಡಿಯೋವನ್ನು ಮಾಡುವಂಥ ಸಂದರ್ಭದಲ್ಲಿ ಮೆಟ್ರೋದಲ್ಲಿ ಕೂತಿದ್ದಂಥವ್ರು ಯಾರು ಕೂಡ ಒಂದು ಕಡೆ ಗಮನಿಸೋದಿಲ್ಲ, ಅದನ್ನು ತುಂಬ ಗೌಪ್ಯವಾಗಿಟ್ಟು ಕ್ಯಾಮ್ರಾದಲ್ಲಿ ಶೂಟ್ ಮಾಡ್ಕೊಂಡು ಬಂದಿರ್ತಾರೆ. ಅದರ ಜೊತೆಗೆ ಮೆಟ್ರೋದಲ್ಲಿ ಓಡಾಡುವಂಥ ಮಹಿಳೆಯರು ಇರ್ಬೋದು, ಇಲ್ಲ ಹೆಣ್ಣು ಮಕ್ಕಳು ಇರ್ಬೋದು, ಸ್ವಲ್ಪ ಅಲರ್ಟ್ ಆಗಿರಬೇಕಾಗುತ್ತೆ. ತಾವು ಯಾವ ಜಾಗದಲ್ಲಿ ಇರ್ತೀವಿ, ಎಲ್ಲಿ ಹೋಗ್ತಾ ಇರ್ತೀವಿ, ತಮ್ಮನ್ನು ಯಾರು ಗಮನಿಸ್ತಾ ಇರ್ತಾರೆ ಅಂತ ನೋಡಬೇಕಾಗುತ್ತೆ. ಆದರೆ ಇಲ್ಲಿ ನಾವು ಗಮನಿಸ್ತಾ ಹೋದರೆ ಎಲ್ಲರೂ ಕೂಡ ಮೊಬೈಲ್ಗಳನ್ನು ಇಟ್ಕೊಂಡಿರ್ತಾರೆ. ಇನ್ನು ಕೆಲವು ಮಹಿಳೆಯರಿಗೆ ಗೊತ್ತಿಲ್ಲದಂಗೆ ಅವರ ಹಿಂಬದಿಯಿಂದ ಅವರ ವಿಡಿಯೋಗಳನ್ನು ಮಾಡಿರುವಂಥ ದೃಶ್ಯಗಳನ್ನು ಕೂಡ ನಾವು ನೋಡ್ಬೋದು. ಸೊ ಈ ರೀತಿಯಾಗಿ ಇದುವರೆಗೆ ಸುಮಾರು ವಿಡಿಯೋಗಳು, ಫೋಟೋಗಳು, 10 ವಿಡಿಯೋ ಮತ್ತು ಫೋಟೋಗಳನ್ನು ಆತ ಅಪ್ಲೋಡ್ ಮಾಡಿರ್ತಾನೆ. ಯಾವಾಗ ಇದು ಬೆಳಕಿಗೆ ಬರುತ್ತೆ, ಸಾರ್ವಜನಿಕವಾಗಿ ಅದನ್ನು ಏನು ಇನ್ಸ್ಟಾಗ್ರಾಮ್ನಲ್ಲಿ ಎಲ್ಲರೂ ಕೂಡ ರಿಪೋರ್ಟ್ ಮಾಡಬೇಕು ಮತ್ತು ಇದನ್ನು ಪೊಲೀಸರಿಗೆ ಸಂಬಂಧಪಟ್ಟಾಗ ಆ ಇಲಾಖೆಗೆ ತಲುಪುವವರೆಗೂ ಕೂಡ ಶೇರ್ ಮಾಡಿ ಇಂಥವ್ರ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶಗಳು ಕೇಳಿಬರೋಕ್ಕೆ ಶುರುವಾಗುತ್ತೆ. ಇದಾದರ ಬೆನ್ನಲ್ಲೇ ಇದೀಗ ಪೊಲೀಸರು ಈ ಬಗ್ಗೆ ಬನಶಂಕರಿ ಪೊಲೀಸ್ ಠಾಣೆಯಲ್ಲಿ ಸುಮೋಟೋ ಪ್ರಕರಣವನ್ನು ಕೂಡ ದಾಖಲು ಮಾಡಿಕೊಂಡಿರುವಂಥದ್ದು. ಈ ಬಗ್ಗೆ ದಕ್ಷಿಣ ವಿಭಾಗದ DCP ಆಗಿರುವಂಥ ಲೋಕೇಶ್ ಅವರು ಕೂಡ ಸ್ಪಷ್ಟಪಡಿಸಿರುವಂಥದ್ದು, ಈತನ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ತೀವಿ, ಈಗಾಗಲೇ ನಾವು ಯಾರು ಕೂಡ ದೂರನ್ನು ಕೊಟ್ಟಿಲ್ಲ, ನಾವೇ ಸುಮೋಟೋ ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ವಿ. ಅದರ ಜೊತೆಗೆ ಆ ಇನ್ಸ್ಟಾಗ್ರಾಮ್ ಏನಿದೆ ಅದನ್ನು ಬ್ಲಾಕ್ ಮಾಡಲಿಕ್ಕೆ ಬೇಕಾಗಿರುವಂತಹ ಎಲ್ಲವನ್ನು ಕೂಡ ಮಾಡಿರುವಂಥದ್ದು, ಆ ವಿಡಿಯೋಗಳನ್ನು ಕೂಡ ನಾವು ತೆಗೆಸ್ತೇವೆ. ಅದ್ರ ಜೊತೆಗೆ ಕಲ್ಪ್ರಿಟ್ ಯಾರಿದ್ದಾನೆ, ಆರೋಪಿ ದುಷ್ಕರ್ಮಿ, ಆತನನ್ನ ಬಂಧಿಸ್ತೀವಿ ಶೀಘ್ರ ಹೋಗಿ ಅಂತ ಹೇಳಿರುವಂಥದ್ದು.
Okay,
ಅಂದ್ರೆ ಇದೆಲ್ಲವೂ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ ಎಲ್ಲೇ ಇರಲಿ, ಯಾವುದೇ ಜಾಗ ಇದ್ರೂ ಕೂಡ ಮಹಿಳೆಯರು ಇಲ್ಲ ಹೆಣ್ಮಕ್ಳು ಸ್ವಲ್ಪ ತಮ್ಮ ಸುತ್ತಮುತ್ತಲು ಏನು ನಡೀತಾ ಇರುತ್ತೆ ಅನ್ನೋದ್ರ ಬಗ್ಗೆ ಅವರು ಕೂಡ ಪರಿಜ್ಞಾನವನ್ನು ಇಟ್ಕೋಬೇಕಾಗುತ್ತೆ. ಇಲ್ಲಾಂದ್ರೆ ಯಾವುದೇ ಕ್ಷಣದಲ್ಲಿ ಯಾವ ವಿಡಿಯೋಗಳು ಬೇಕಾದರೂ ಇಲ್ಲಿ ಯಾರ್ದೂ ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಇಂಥ ಇನ್ಸಿಡೆಂಟ್ ಆಗದ ರೀತಿಯಲ್ಲಿ ಹೆಣ್ಣುಮಕ್ಕಳು ಕೂಡ ಅದನ್ನ ತಡೆಯುವಂಥ ಪ್ರಯತ್ನಗಳು ಕೂಡ ಇಲ್ಲ ಆಗಬೇಕಾಗುತ್ತೆ. ಪ್ರಭು.
thank you Santosh Patel ತಮ್ಮೆಲ್ಲ ಮಾಹಿತಿಗಾಗಿ.